Hai hello ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ಐದು ಎಂಟು ಒಂಬತ್ತನೇ ತರಗತಿಯ ಒಂದು ಏನು ಮೌಲ್ಯಾಂಕನ ಪರೀಕ್ಷೆ ನಡೀತಾ ಇದೆ ಅಲ್ವಾ, ಆ ಮೌಲ್ಯಾಂಕನ ಪರೀಕ್ಷೆಗೆ ಮುಖ್ಯ ಶಿಕ್ಷಕರು ಯಾವೆಲ್ಲ ಒಂದು ನಮೂನೆಗಳನ್ನು ಸಿದ್ಧ ಮಾಡಿಟ್ಟುಕೊಳ್ಬೇಕು ಎನ್ನುವ ಮತ್ತು ಆ ನಮೂನೆಗಳನ್ನು ಯಾವ ರೀತಿ ಫಿಲ್ ಮಾಡಬೇಕು ಎನ್ನುವ ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಡ್ತಾ ಹೋಗ್ತೇನೆ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಎಜುಕೇಷನ್ಗೆ ಸಂಬಂಧಪಟ್ಟ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ ಸ್ಯಾಟ್ ಸೊಲ್ಯೂಷನ್ ಯೂಟ್ಯೂಬ್ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಮಾರ್ಚ್ ಹನ್ನೊಂದನೇ ತಾರೀಕಿಂದ ಐದು ಎಂಟು ಒಂಬತ್ತನೇ ತರಗತಿಗೆ ಏನು ಮೌಲ್ಯಾಂಕನ ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆಯಲ್ವಾ, ಸೊ ಅದಕ್ಕೆ ಮುಖ್ಯ ಶಿಕ್ಷಕರ ಮೊದಲನೇದಾಗಿ ಏನು ಮಾಡಬೇಕಪ್ಪ ಅಂದರೆ ಪ್ರವೇಶ ಪತ್ರಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು. ಸೊ ಈ ಪ್ರವೇಶ ಪತ್ರಗಳ ಮಾದರಿ ಈ ರೀತಿ ಇದೆ. ಸೊ ಈ ಪ್ರವೇಶ ಪತ್ರದಲ್ಲಿ ಮೊದಲನೇದಾಗಿ ಇಲ್ಲಿ ನೋಡ್ಬೋದು S A T S number, ಮಗುವಿನ ಎಸ್ ಎ ಟಿ ಎಸ್ ನಂಬರನ್ನು ಬರೆದು ಶಾಲೆಯ ಯುಡೈಸ್ ಸಂಕೇತ ಮತ್ತು ವಿಳಾಸ, ಶಾಲೆಯ ಡೈಸ್ ಕೋಡ್ ಹಾಕಿ ಆ ಶಾಲೆಯ ಹೆಸರನ್ನು ಬರೀಬೇಕು. ನೆಕ್ಸ್ಟ್ ಕೇಂದ್ರದ ಯುಡೈಸ್ ಸಂಕೇತ ಮತ್ತು ವಿಳಾಸ, ಅಂದರೆ ಈಗ ಶಾಲೆಗಳೇ ಪರೀಕ್ಷಾ ಕೇಂದ್ರಗಳಾಗಿರೋದ್ರಿಂದ ಆ ಒಂದು ಕೇಂದ್ರದ ಒಂದು ಯುಡೈಸ್ ಸಂಕೇತ, ಅಡ್ರೆಸ್ಸು, ವಿದ್ಯಾರ್ಥಿಯ ಹೆಸರು, ಜನ್ಮ ದಿನಾಂಕ, ದೈಹಿಕ ಸ್ಥಿತಿ, ಫಿಸಿಕಲ್ ಕಂಡೀಷನ್ ಯಾವ ರೀತಿ ಇದೆ ಮಗುವಿಂದು. ನೆಕ್ಸ್ಟ್ ಮಾಧ್ಯಮ, ಆ ಒಂದು ಪರೀಕ್ಷೆಯಲ್ಲಿ ಮಾಧ್ಯಮ, ಮಗು ಯಾವ ಒಂದು ಮಾಧ್ಯಮದಲ್ಲಿ ಪರೀಕ್ಷೆ ಬರೆಯುತ್ತೆ ಅನ್ನೋ ಒಂದು ಮಾಧ್ಯಮವನ್ನು ಹಾಕ್ಬಿಟ್ಟು ಇಲ್ಲಿ ಆಲ್ರೆಡಿ ಟೈಮ್ ಟೇಬಲ್ ಎಲ್ಲ ರೆಡಿ ಇದೆ. ಸೊ ಇಲ್ಲಿ ಮುಖ್ಯ ಶಿಕ್ಷಕರು ಒಂದು ಸಹಿ ಮೊಹರನ್ನು ಹಾಕ್ಬಿಟ್ಟು ಈ ಪರೀಕ್ಷೆ ಒಂದು ಪ್ರಾರಂಭವಾಗುವ ಮುಂಚೆ ಮಕ್ಕಳಿಗೆ ಇದನ್ನು ವಿತರಿಸ್ ಮಾಡೋದಕ್ಕೋಸ್ಕರ ಇದನ್ನ ಸಿದ್ಧಪಡಿಸಿಕೊಳ್ಬೇಕು. ಸೊ ಇದು ಮೊದಲನೇದು. ಇದು ಮುಖ್ಯ ಶಿಕ್ಷಕರು ಮೊದಲನೇದಾಗಿ ಈ ಒಂದು ಪ್ರವೇಶ ಪತ್ರವನ್ನು ಸಿದ್ಧ ಮಾಡಿಟ್ಟುಕೊಳ್ಬೇಕು. ಎರಡನೇದೇನಪ್ಪ ಅಂದರೆ ಎ ಎಮ್ ಎಲ್ ಶೀಟ್. ಏನಪ್ಪ ಎ ಎಮ್ ಎಲ್ ಶೀಟ್ ಅಂದರೆ ಅಟೆಂಡೆನ್ಸ್ ಕಮ್ ಮಾರ್ಕ್ ಲಿಸ್ಟ್ ಅಂತ. ಸೊ ಈ ಎ ಎಮ್ ಎಲ್ ಶೀಟನ್ನು ಇವು ಲಾಸ್ಟ್ ಇಯರ್ ಬಿಟ್ಟಂಥ ಮಾದರಿಗಳು. ಸೊ ಈ ಸರ್ತಿನೂ ಕೂಡ ಇದೇ ಥರ ಮಾದರಿಗಳನ್ನು ಬಿಡ್ಬೋದು. ಸೊ ಮುಂದೆ ಏನಾದರೂ ಬದಲಾವಣೆಗಳಾದರೆ ನಾನು ಅದರ ಬಗ್ಗೆ ಅಪ್ಡೇಟನ್ನು ಕೊಡ್ತೇನೆ. ಸದ್ಯಕ್ಕೆ ಈ ಒಂದು ಮಾದರಿಯನ್ನು ನಾವು ಸಿದ್ಧಪಡಿಸಿಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಎ ಎಮ್ ಎಲ್ ಶೀಟು ಇದು ನನಗೆ ಎಕ್ಸಾಂಪಲ್ ಇಲ್ಲಿ ಫಿಫ್ತ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಎ ಎಮ್ ಎಲ್ ಶೀಟ್ ಯಾವ ರೀತಿ ಇರುತ್ತಂದರೆ ಮೊದಲನೇದಾಗಿ ಡಿಸ್ಟಿಕ್ ನೇಮನ್ನು ಬರೀಬೇಕಾಗುತ್ತೆ, ಬ್ಲಾಕ್ ನೇಮನ್ನು ಬರೀಬೇಕಾಗುತ್ತೆ, ಸ್ಕೂಲ್ ಡೈಸ್ ಕೋಡ್ ಹಾಕಬೇಕಾಗುತ್ತೆ, ಸ್ಕೂಲ್ ನೇಮ್ ಹಾಕಬೇಕಾಗುತ್ತೆ, ಎಕ್ಸಾಮಿನೇಷನ್ ಡೇಟ್, ಎಕ್ಸಾಮು ಯಾವ ಒಂದು ದಿನ ನಡೆಯುತ್ತೆ ಆ ಒಂದು ದಿನಾಂಕವನ್ನು ಹಾಕಬೇಕು. ಇಲ್ಲಿ ಲ್ಯಾಂಗ್ವೇಜು, ಇಲ್ಲಿ ಎ ಎಮ್ ಎಲ್ ಲ್ಯಾಂಗ್ವೇಜಿಗೆ ಬೇರೆ ಇರುತ್ತೆ, ಕೋರ್ಸ್ ಸಬ್ಜೆಕ್ಟಿಗೆ ಬೇರೆ ಇರುತ್ತೆ. ಇದು ಲ್ಯಾಂಗ್ವೇಜಿಗೆ.
ಇಲ್ಲಿ ಫಸ್ಟ್ ಲ್ಯಾಂಗ್ವೇಜು, ಸೆಕೆಂಡ್ ಲ್ಯಾಂಗ್ವೇಜು. ಒಂದು ವೇಳೆ ನಿಮ್ಮ ಶಾಲೆಯಲ್ಲಿ ಯಾವುದು ಫಸ್ಟ್ ಲ್ಯಾಂಗ್ವೇಜ್ ಇರುತ್ತೆ ಅವತ್ತು ಫಸ್ಟ್ ಲ್ಯಾಂಗ್ವೇಜ್ ನಡೆಯೋ ದಿನ ಆ ಫಸ್ಟ್ ಲ್ಯಾಂಗ್ವೇಜ್ ಪಕ್ಕ ಟಿಕ್ ಹಾಕ್ಬಿಟ್ಟು ಆ ಸಬ್ಜೆಕ್ಟ್ ಅದು ಫಸ್ಟ್ ಲ್ಯಾಂಗ್ವೇಜ್ ಯಾವುದು, ಕೆಲವು ಕಡೆ ಕನ್ನಡ ಇರುತ್ತೆ, ಕೆಲವು ಕಡೆ ಇಂಗ್ಲೀಷ್ ಇರುತ್ತೆ, ಕೆಲವು ಕಡೆ ಬೇರೆ ಭಾಷೆಗಳಿರ್ಬೋದು. ಅದು ಫಸ್ಟ್ ಲ್ಯಾಂಗ್ವೇಜ್ ಯಾವುದಿರುತ್ತೋ ಅದನ್ನು ಸಬ್ಜೆಕ್ಟ್ ಕಾಲಮಲ್ಲಿ ಬರೆದು ಮೀಡಿಯಮನ್ನು ಬರೀಬೇಕಾಗುತ್ತೆ. ನಂತರ ಏನು ಮಾಡಬೇಕು, ಇಲ್ಲಿ ಸೀರಿಯಲ್ ನಂಬರ್ ಬರೀಬೇಕು, ಮಗುವಿನ S A T S number ಬರೀಬೇಕು, ಮಾರ್ಕ್ಸ್ ಕಾಲಮ್ ಖಾಲಿ ಬಿಡಬೇಕು. ಸೊ ಇಲ್ಲಿ ಆ ಒಂದು ಹತ್ತು ಇಪ್ಪತ್ತು ಜನ ಒಂದು ಶೀಟಲ್ಲಿ ಬರೆಯೋ ಥರ ಈ ಒಂದು ಫಾರ್ಮೆಟನ್ನು ಸಿದ್ಧಪಡಿಸಲಾಗಿದೆ. ಅದಾದ ನಂತರ ಇದು A M L sheet for core subject. ಇದು ಕೋರ್ ಸಬ್ಜೆಕ್ಟಿಗೆ ಇಲ್ಲಿ ಬರೀ ಸಬ್ಜೆಕ್ಟನ್ನು ಮಾತ್ರ ಮೆನ್ಷನ್ ಮಾಡ್ತೀವಿ, ಫಸ್ಟ್ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜ್ ಅಂತ ಇರೋಲ್ಲ. ಸೊ ಅದೇ ರೀತಿ ಇದನ್ನು ಯಾವ ರೀತಿ ಫಿಲ್ ಮಾಡಬೇಕಂದ್ರೆ ಇಲ್ಲಿ ಸೀರಿಯಲ್ ನಂಬರ್ ಬರ್ಕೊತೀವಿ, S A T S number ಬರ್ಕೊತೀವಿ, ಇಲ್ಲಿ ಮಾರ್ಕ್ಸ್ ಕಾಲಮ್ ಖಾಲಿ ಬಿಡಬೇಕು. ಇದನ್ನು ಈ ಒಂದು ಫಾರ್ಮೆಟನ್ನು ನಾವೇನು ಎಕ್ಸಾಮ್ ಮಾಡಿದ ದಿನ ಬಂಡಲ್ ಬರ್ತಾವಲ್ಲ, ಕ್ವಶನ್ ಪೇಪರ್ ಬಂಡಲ್ಲು, ನಾವು ಉತ್ತರವನ್ನು ಬರೆದಾದ್ಮೇಲೆ ಆ ಬಂಡಲ್ ಪ್ಯಾಕ್ ಮಾಡ್ತೀವಲ್ಲ, ಆ ಪ್ಯಾಕ್ ಒಳಗೆ ಈ ಒಂದು ಫಾರ್ಮೆಟನ್ನು ಹಾಕಬೇಕು. ಯಾಕಂದರೆ ವ್ಯಾಲ್ಯೂಯೇಷನ್ ಮಾಡಿದ ನಂತರ ಅವರು ತೆಗೆದ ಮಾರ್ಕ್ಸ್ಗಳನ್ನು ಇದರಲ್ಲಿ ಎಂಟ್ರಿ ಮಾಡೋದಕ್ಕೆ ಬೇಕಾಗುತ್ತೆ. ಸೊ ಹಾಗಾಗಿ ಈ ಒಂದು ಫಾರ್ಮೆಟನ್ನು ಆ ಬಂಡಲೊಳಗೆ ಹಾಕಬೇಕಾಗುತ್ತೆ. ಇಲ್ಲಿ ಒಂದು ನೋಟ್ ಇದೆ, ಏನಂತೆ, if the student is absent mention absent in the marks column ಅಂತ ಇದೆ. ಅಂದರೆ ಒಂದು ವೇಳೆ ಏನಾದರೂ ಮಗು ಒಂದು ವೇಳೆ ಮಗು ಏನಾದರೂ ಗೈರು ಹಾಜರಾಗಿದ್ದರೆ ಆ ಮಗುವಿನ S A T S number ಮುಂದೆ ಇಲ್ಲಿ ಮಾರ್ಕ್ಸ್ ಕಾಲಮಲ್ಲಿ ರೆಡ್ ಇಂಕಲ್ಲಿ ಆಬ್ಸೆಂಟ್ ಅಂತ ಬರೀಬೇಕು. ಅಂದರೆ ಅರ್ಥ ಆ ಮಗು ಗೈರು ಹಾಜರಿ ಅಂತ ಅರ್ಥ. ಸೊ ಅಲ್ಲಿ ವ್ಯಾಲ್ಯೂಯೇಷನ್ ಮಾಡೋದಕ್ಕೆ ಗೊತ್ತಾಗುತ್ತೆ ಆ ಮಗು ಆಬ್ಸೆಂಟ್ ಆಗಿದೆ ಅಂತ ಅರ್ಥ. ಓಕೆನಾ? ನೀವು ಖಾಲಿ ಬಿಟ್ಟರೆ ಮತ್ತೆ ಪೇಪರ್ ಗೊಂದಲಕ್ಕೆ ಎಡೆ ಮಾಡಿಕೊಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ಒಂದು ಯಾವುದಾದ್ರೂ ಮಗು ಆಬ್ಸೆಂಟ್ ಆಗಿದ್ದರೆ ಆ ಮಾರ್ಕ್ಸ್ ಕಾಲಮಲ್ಲಿ ಆಬ್ಸೆಂಟ್ ಅಂತ ರೆಡ್ ಇಂಕಲ್ಲಿ ಬರೆದ್ಬಿಡಿ. ಇದನ್ನು ಆ ಒಂದು ಇದರಲ್ಲಿಟ್ಟರೆ, ಬಂಡ್ಲೊಳಗಿಟ್ಟರೆ ಅಲ್ಲಿ ಇವ್ಯಾಲ್ಯೂಯೇಷನ್ ಮಾಡಿದ ನಂತರ ಆ ಎವ್ಯಾಲ್ಯೂಯೇಟರು ಅವರ ಹೆಸರು ಬರೀತಾರೆ, ಸಿಗ್ನೇಚರ್ ಹಾಕ್ತಾರೆ. ಇದನ್ನು number of student present in the sheet, number of student absent in the sheet, ಇದು ಟೋಟಲ್ ಇದು ಮುಖ್ಯ ಶಿಕ್ಷಕರೇ ಬರೆದು ಕಳಿಸಿರ್ಬೇಕು. ಆ ಪರೀಕ್ಷೆಗೆ ಎಷ್ಟು ಮಕ್ಕಳು ಪ್ರೆಸೆಂಟ್ ಇದ್ದರು, ಎಷ್ಟು ಮಕ್ಕಳು ಆಬ್ಸೆಂಟ್ ಇದ್ದರು, ಟೋಟಲ್ ಎಷ್ಟಿದ್ವು ಅಂತ ಇದನ್ನು ಬರೆದು ಇದು ಬಂಡಲ್ಲಿ ಹಾಕಬೇಕಾಗುತ್ತೆ. ಇದು ಐದನೇ ತರಗತಿಯ ಒಂದು ಎ ಎಮ್ ಎಲ್ ಶೀಟು, ಸರಿನಾ? ಸೊ ಇದೇ ರೀತಿ ಇದು ಎಂಟನೇ ತರಗತಿಯ ಒಂದು ಎ ಎಮ್ ಎಲ್ ಶೀಟು. ಅಲ್ಲಿ first language, second language, third language ಬರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅವತ್ತು ಯಾವುದು ಸಬ್ಜೆಕ್ಟ್ ನಡೆಯುತ್ತೋ ಆ ಒಂದು ಸಬ್ಜೆಕ್ಟ್ಗೆ ಟಿಕ್ ಮಾರ್ಕ್ ಹಾಕಿ ಅದರ ಹೆಸರನ್ನು ಬರೆದು, ಇದರಲ್ಲೂ ಕೂಡ ಅಷ್ಟೇ ಒಂದು ಶೀಟಲ್ಲಿ ಇಪ್ಪತ್ತು ಮಕ್ಕಳ ಹೆಸರನ್ನು ಬರಿಬೋದು. ಯಾವ ಮಗು ಬಂದಿಲ್ವೋ ಆ ಮಗು ಮಾರ್ಕ್ಸ್ ಕಾಲಮಲ್ಲಿ ಆಬ್ಸೆಂಟ್ ಅಂತ ಹಾಕ್ಬಿಟ್ಟು ಇಲ್ಲಿ ನಂಬರ್ಸನ್ನು ಹಾಕ್ಬಿಟ್ಟು ಇದನ್ನು ಬಂಡ್ಲೊಳಗೆ ಹಾಕಬೇಕಾಗುತ್ತೆ. ಸೊ ಅಷ್ಟರೊಳಗೆ ಈ ಒಂದು ಫಾರ್ಮೆಟನ್ನು ಮುಖ್ಯ ಶಿಕ್ಷಕರು ಏನು ಮಾಡಬೇಕಾಗುತ್ತೆ, ಇಲ್ಲಿ ಸೀರಿಯಲ್ ನಂಬರ್ ಹಾಕಿ ಮಕ್ಕಳ ಎಸ್ ಎ ಟಿ ಎಸ್ ನಂಬರನ್ನು ಬರೆದು ರೆಡಿ ಮಾಡಿ ರೆಡಿ ಸಿದ್ಧಪಡಿಸಿ ಕೊಂಡಿರ್ ಸಿದ್ಧಪಡಿಸಿಕೊಳ್ಬೇಕಾಗುತ್ತೆ. ಇದಿಷ್ಟು ಮುಖ್ಯ ಶಿಕ್ಷಕರು ಏನನ್ನ ಸಿದ್ಧಪಡಿಸ್ಕೊಳ್ಬೇಕಂದ್ರೆ ಮಕ್ಕಳ ಒಂದು Hall ticket, ನೆಕ್ಸ್ಟು A M L ಶೀಟನ್ನು ರೆಡಿ ಮಾಡಿ ಇಟ್ಕೋಬೇಕು, ಓಕೆನಾ? ಸೊ ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ನಿಮ್ಮ ಎಲ್ಲ ಶಿಕ್ಷಕರಿಗೆ ಶೇರ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ S A T S SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. ಸೊ thanks for watching, ಧನ್ಯವಾದಗಳು.